ನೋಡಿ ಕಲಿ ಹಾಡಿನಲಿ, ನೋಡಿ ಕಲಿ ಹಾಡಿನಲಿ.
ಪದ್ಯ Sarwagnya tripadigalu ನಾಲ್ಕನೇ ತರಗತಿ. ಅನ್ನವನು ಏಕವದು ನಿನ್ನೆಯನ್ನು ನುಡಿಯುವುದು, ಅನ್ನವನು ಇಕ್ಕುವುದು ನಿನ್ನೆಯನ್ನು ನುಡಿಯುವುದು, ತನ್ನಂತೆ ಪರರ ಬಗೆದೊಡೆ ಕೈಲಾಸ, ತನ್ನಂತೆ ಪರರ ಬಗೆದೊಡೆ ಕೈಲಾಸ, ಭಿನ್ನಾಣವಕ್ಕು ಸರ್ವಜ್ಞ, ಭಿನ್ನಾಣವಕ್ಕು ಸರ್ವಜ್ಞ. ಕೊಟ್ಟಿದ್ದು ತನಗೆ ಪ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟತನ ಬೇಡ ಮುಂದಕ್ಕೆ, ಕೊಟ್ಟಿದ್ದು ಕೆಟ್ಟತನ ಬೇಡ ಮುಂದಕ್ಕೆ, ಕಟ್ಟಿದ ಬೋತಿ ಸರ್ವಜ್ಞ, ಕಟ್ಟಿದ ಬೋತಿ ಸರ್ವಜ್ಞ. ಜಾತಿ ನನ್ನ ಮನೆಯ ಜ್ಯೋತಿ ತಾಯಿ ನಾವೇ, ಜಾತಿ ನನ್ನ ಮನೆಯ ಜ್ಯೋತಿ ತಾಯಿ ನಾವೇ, ಜಾತಿ ವಿಜಾತಿ ಎನಬೇಡ, ಜಾತಿ ವಿಜಾತಿ ಎನಬೇಡ ದೇವನಲ್ಲಿ, ದಾತನೇ ಜಾತ ಸರ್ವಜ್ಞ, ದಾತನೇ ಜಾತ ಸರ್ವಜ್ಞ. ಹಾಗಬಾ ಹೀಗಬಾ ಹೋಗಿ ಬಾಯನದಲ್ಲೇ, ಹಾಗಬಾ ಹೀಗಬಾ ಹೋಗಿ ಬಾಯನದಲ್ಲೇ, ಆಗಲೇ ಕರೆದು ಕೊಡುವವನ ಧರ್ಮ, ಆಗಲೇ ಕರೆದು ಕೊಡುವವನ ಧರ್ಮ, ಒನ್ನಾಗದೆ ಬಿಡದ ಸರ್ವಜ್ಞ, ಒನ್ನಾಗದೆ ಬಿಡದು ಸರ್ವಜ್ಞ. ನಡುವುದೊಂದೇ ಭೂಮಿ ಕುಡಿಯುವುದೊಂದೇ ನೀರು, ನಡೆಯುವುದೊಂದೇ ಭೂಮಿ ಕುಡಿಯುವುದೊಂದೇ ನೀರು, ಸುಡುವಗ್ನಿಯೊಂದು ಇರುತ್ತಿರಲ ಕುಲಗೋತ್ರ, ಸುಡುಯಜ್ಞೆಯೊಂದು ಇರುತ್ತಿರಲ ಕುಲಗೋತ್ರ, ನಡುವೆ ಎಂತಣದು ಸರ್ವಜ್ಞ, ನಡುವೆ ಎತ್ತಣದು ಸರ್ವಜ್ಞ. ಕೋಪ ಎಂಬುವುದು ತಾನು ಪಾಪದ ನೆಲಗಟ್ಟು, ಕೋಪ ಎಂಬುದು ತಾನು ಪಾಪದ ನೆಲಗಟ್ಟು, ಆಪತ್ತು ಸುಖವು ಸರಿಯೆಂದು ಕಾಂಬವಗೆ, ಆಪತ್ತು ಸುಖವು ಸರಿಯೆಂದು ಕಾಂಬವಗೆ, ಪಾಪ ಎಲ್ಲಿಯದು ಸರ್ವಜ್ಞ, ಪಾಪ ಎಲ್ಲಿಯೋದು ಸರ್ವಜ್ಞ, ಪಾಪ ಎಲ್ಲಿಯದು ಸರ್ವಜ್ಞ.